ವೀಕ್ಷಕರೇ, ಪುಷ್ಯ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗುತ್ತೆ, ಯಾವ ಉದ್ಯೋಗವನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗವಾದರೂ ಯಾವುದು ಅನ್ನುವಂತಹ ಬಹು ಅಮೂಲ್ಯವಾಗಿರತಕ್ಕಂತ ವಿಷಯ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋದ ಕೊನೆಯಲ್ಲಿ ಸದಾ ಒಂದು ಆರೋಗ್ಯದ ಎಚ್ಚರಿಕೆಯೂ ಸಿಗುತ್ತೆ, ನೀವು ತಿಳ್ಕೊಳ್ಳಬೇಕಿದನ್ನ. ನಾವೊಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ವಿಡಿಯೋ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕೊನೆ ತನಕ ನೋಡಬೇಕು ಮಾತ್ರ. ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಪುಷ್ಯ ನಕ್ಷತ್ರ ಕಟಕ ರಾಶಿ ಅಂಡರ್ನಲ್ಲಿ ಬರುತ್ತೆ. ಕಟಕ ರಾಶಿಯ ಅಧಿಪತಿ ಯಾರು? ಚಂದ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ಶನಿ ಆಗಿರುವಂಥದ್ದು. ಮಧ್ಯನಾಡಿ ಮಹಿಷಯೋನಿ ಮತ್ತು ನಕ್ಷತ್ರದ ದೇವತೆ ಬೃಹಸ್ಪತಿ ಅಂದ್ರೆ ಗುರು. ಇನ್ನು ಈ ನಕ್ಷತ್ರದ ಚರಣಾಕ್ಷರಗಳು ಊಹೆ ಹೋಡ ಅನ್ನುವಂತಹ ನಾಲ್ಕು ಚರಣಾಕ್ಷರಗಳು ಬರುತ್ತೆ. ಈ ನಕ್ಷತ್ರದವರು ಯಾವತ್ತಿಗೂ ಬುದ್ಧಿವಂತರು, ಮಿತವ್ಯಯಿಗಳು. ಅಂದ್ರೆ ಒಂದು ಲೆಕ್ಕಾಚಾರ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ಸುಮ್ನೆ ದುಡ್ಡು ಬಂದಿದೆ ಸುಮ್ನೆ ಖರ್ಚು ಮಾಡ್ಬಿಡೋದು ಅಥವಾ ಏನೋ ಒಂದು ಮಾತಾಡ್ಬಿಡೋದು, ಏನೋ ಒಂದು ರಿಸ್ಕ್ ಅನ್ನು ತೆಗೆದುಕೊಳ್ಳುವಂಥದ್ದು ಈ ತರ ಇರೋದಿಲ್ಲ. ಒಂದು ಕ್ಯಾಲ್ಕುಲೇಷನ್ ಅನ್ನುವಂಥದ್ದು ಇರುತ್ತೆ. ಆ ಕ್ಯಾಲ್ಕುಲೇಷನ್ ತರ ಇರುವಂತದ್ದು ಒಂದು ಲೆಕ್ಕಾಚಾರ ಇರುತ್ತೆ. ಆ ಲೆಕ್ಕಾಚಾರ ತರಾನೇ ಇರತಕ್ಕಂಥದ್ದು. ತಿಳುವಳಿಕೆ ಉಳ್ಳಂಥವ್ರು ಮತ್ತೆ ಸಂಪ್ರದಾಯವಾದಿಗಳು, ಸಂಪ್ರದಾಯದಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರತಕ್ಕಂಥವ್ರು, ನೀಳಕಾಯ ಮತ್ತೆ ಶ್ಯಾಮಲ ವರ್ಣ, ತುಂಬಾ ನೋಡೋದಕ್ಕೆ ತುಂಬಾ ಸುರದ್ರೂಪಿಗಳು, ಸುಂದರವಾಗಿರತಕ್ಕಂಥದ್ದು. ನೋಡೋದಕ್ಕೆ ನೀವು ಸ್ತ್ರೀಯರೇ ಇರ್ಬೋದು, ಪುರುಷರಿರ್ಬೋದು, ತುಂಬಾ ಸುಂದರವಾಗಿ ಆಕರ್ಷಿತರಾಗಿರ್ತೀರಿ. ಮತ್ತೆ ಚಿಂತನಶೀಲರು, ಒಂದು ಸಮಾಜದ ಬಗ್ಗೆ, ಒಂದು ಮನೆ ಬಗ್ಗೆ ಒಂದು ಜವಾಬ್ದಾರಿ ಇತ್ತು ಅಂತಂದ್ರೆ ಅದನ್ನ ಪೂರ್ಣಗೊಳಿಸುವವರಿಗೆ ಬಿಡ್ತಕ್ಕಂಥದ್ದಲ್ಲ, ಜಾಗೃತವಾಗಿರತಕ್ಕಂತಹ ವ್ಯಕ್ತಿತ್ವ. ಮತ್ತೆ ಕ್ರಮಬದ್ಧವಾಗಿರತಕ್ಕಂಥ ನಿಯಮ ನಿಯಮಬದ್ಧವಾದ ಜೀವನವಾಗಿರತಕ್ಕಂಥದ್ದು, ಅನ್ಯರನ್ನ ಸಹಿಸಿಕೊಳ್ಳತಕ್ಕಂತಹ ವ್ಯಕ್ತಿತ್ವ. ಯಾರೇನೇ ಕೆಟ್ಟದನ್ನು ಬಯಸಿದ್ರು ಭಗವಂತ ಇದ್ದಾನೆ ಅನ್ನುವಂತಹ ನಿರಾಳವಾಗಿರ್ತಕ್ಕಂತಹ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿತ್ವ. ಮತ್ತೆ ಸುರಕ್ಷತೆಯಲ್ಲಿ ಹೆಚ್ಚಿನ ಗಮನವನ್ನು ನೀಡುವಂಥದ್ದು. ನಿಮ್ಮನ್ನ ಯಾರಾದ್ರೂ ನಂಬಿಟ್ರು ಅಂತಂದ್ರೆ ಅವರ ಸುರಕ್ಷತೆಯು ಕೂಡ ತುಂಬಾ ಗಮನದಲ್ಲಿಟ್ಟುಕೊಂಡು ನಡೆಯುವಂಥದ್ದು. ಮತ್ತೆ ತುಂಬಾ ಆ ಓದಿಕೊಂಡಿರ್ತಕ್ಕಂಥದ್ದು, ಜಾಣರಾಗಿರುವಂಥದ್ದು, ಮತ್ತೆ ಸಮಯಕ್ಕೆ ಅನುಸಾರವಾಗಿ ನಡೆದುಕೊಳ್ತಕ್ಕಂಥದ್ದು. ಒಂದ ಎರಡ ಬಹಳಷ್ಟು ವಿಷಯಗಳಿದೆ ನಿಮ್ಮ ಬಗ್ಗೆ ಹೇಳಬೇಕು ಅಂತಂದ್ರೆ ಒನ್ ಅವರ್ ಕೂಡ ಸಾಲಲ್ಲ. ಅದಕ್ಕಾಗಿನೇ ಮತ್ತೊಂದು ಟೈಮ್ ವಿಡಿಯೋ ಮಾಡೋಣ. ಆದ್ರೆ ಇವತ್ತಿನ ವಿಡಿಯೋ ಟಾಪಿಕ್ ಬೇರೆನೇ ಇದೆ. ಅದೇನಿದೆ ಅಂತಂದ್ರೆ, ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ನಿಮಗೆ ಲಾಭ ಆಗುತ್ತೆ ಅನ್ನುವಂತ ವಿಚಾರವಾಗಿ ಇವತ್ತಿನ ಒಂದು ಟಾಪಿಕ್ ಇರತಕ್ಕಂಥದ್ದು. ಹಾಗಾಗಿ ವಿಡಿಯೋದ ಟಾಪಿಕ್ ಗೆ ಬಂದ್ಬಿಡೋಣ. ನೋಡಿ, ನೀವು ಬಹಳಷ್ಟು ಈ ಮೀನುಗಾರಿಕೆ ಅಥವಾ ನೀರಿಗೆ ಸಂಬಂಧಪಟ್ಟಂತಹ ಈ ಅಥವಾ ಈ ನೌಕಾ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂತ, ನೌಕೆಗಳಿಗೆ ಸಂಬಂಧಿಸಿರ್ತಕ್ಕಂತ, ಮತ್ತೆ ಈ ನದಿ, ಸರೋವರ, ಹಳ್ಳ, ಕೊಳ್ಳಗಳು, ಮತ್ತೆ ಈ ಕೆರೆ ಕಟ್ಟೆಗಳು, ಇಂತಹ ಕ್ಷೇತ್ರಗಳಲ್ಲಿ ಕೆಲಸ ನಿಮಗೆ ಮಾಡುವಂತಹ ಅವಕಾಶಗಳು ತುಂಬಾ ಚೆನ್ನಾಗಿರುತ್ತೆ. ಕೆಲಸದಲ್ಲಿ ಬಹಳ ಪ್ರಾಮಾಣಿಕರಾಗಿರ್ತಕ್ಕಂಥದ್ದು. ಈ ಅರಣ್ಯ ವಿಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ. ಈ ಗೋಧಿ, ಜೋಳ, ಅಕ್ಕಿ, ಕಬ್ಬು ಇಂತಹ ಒಂದು ಪದಾರ್ಥಗಳನ್ನ ಬೆಳೆಯುವಂಥದ್ದು, ರೈತರಾಗಿ ಕೆಲಸ ಮಾಡುವಂಥದ್ದು, ಅಥವಾ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು, ಅಥವಾ ಅದನ್ನ ಬೇರೆ ದರ್ಜೆಗೆ ಏನನ್ನಾದ್ರೂ ಉತ್ಪನ್ನಗಳಾಗಿ ಪ್ರಾಡಕ್ಟ್ ಆಗಿ ತಯಾರು ಮಾಡ್ತಕ್ಕಂಥದ್ದು, ಇಂತಹ ಕ್ಷೇತ್ರಗಳು ನಿಮಗೆ ಬಹಳಷ್ಟು ಚೆನ್ನಾಗಿ ಒಗ್ಗಿಕೊಳ್ತವೆ. ಇಂಜಿನಿಯರಿಂಗ್ ಆಗಿ ಬಹಳಷ್ಟು ಬುದ್ಧಿವಂತರಾಗಿ ಕೆಲಸ ಮಾಡ್ತಕ್ಕಂಥದ್ದು, ನಿಮ್ಮ ಹತ್ರ ಬಹಳಷ್ಟು ಸಲಹೆಗಳನ್ನ ಸಲಹೆಗಳನ್ನ ಕೊಡೋದೇ ನಿಮ್ಮ ವೃತ್ತಿ ಜೀವನ ಆಗ್ಬೋದು ಒಂದೊಂದು ಸಂದರ್ಭದಲ್ಲಿ, ಅಷ್ಟೊಂದು ಜಾಣ್ಮೆ ನಿಮ್ಮಲ್ಲಿರ್ತಕ್ಕಂಥದ್ದು. ಆ ಮತ್ತೆ ನಿಮ್ಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು ನಿಮಗೆ, ಯಾಕಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ತುಂಬಾ ಮುಖ್ಯ. ಆ ಈ ಜೊತೆಗೆ ಈ ಗಣಿಗಾರಿಕೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ವಿ. ಆಮೇಲೆ ಏನಾದ್ರೂ ಉತ್ಪಾದನೆಯನ್ನ ಮಾಡ್ತಕ್ಕಂಥದ್ದು, ಪ್ರಾಡಕ್ಟ್ ಗಳನ್ನ ತಯಾರು ಮಾಡ್ತಕ್ಕಂತಹ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಒಗ್ಕೊಳ್ತವೆ. ಈ ಸೀಮೆ ಎಣ್ಣೆ, ಪೆಟ್ರೋಲು, ಪೆಟ್ರೋಲಿಯಂ ನಂತಹ ಪದಾರ್ಥಗಳ ಒಂದು ತಯಾರು ಮಾಡೋದು ಅಥವಾ ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ಮಾರಾಟ ಮಾಡುವಂತ ಕ್ಷೇತ್ರಗಳಲ್ಲಿ ಬಹಳಷ್ಟು ಚೆನ್ನಾಗಿ ನಿಮಗೆ ಲಾಭಗಳನ್ನ ತಂದು ಕೊಡ್ತಕ್ಕಂತ ಸಾಧ್ಯತೆಗಳಿದೆ. ಇನ್ನು ಇದ್ದಿಲು ಅಥವಾ ಭೂಮಿ, ಜಲೋತ್ಪನ್ನಗಳ ಪದಾರ್ಥಗಳಲ್ಲಿ ಬಹಳಷ್ಟು ನಿಮಗೆ ಲಾಭ ಇದೆ. ಇನ್ನು ಏಕಾಂತ ಸ್ಥಳಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಬಾವಿ ಅಥವಾ ಗಣಿ ಅಥವಾ ಕಾಲುವೆ, ನಾಲೆಗಳು, ಕೃಷಿಗೆ ಸಂಬಂಧಿಸಿರ್ತಕ್ಕಂಥ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಲಾಭಗಳು ನಿಮಗೆ ಸಿಗುವಂಥದ್ದು. ಈ ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತ ಹೇಳಬೇಕು. ಇನ್ನು ಈ ವಿಡಿಯೋದಲ್ಲಿ ಬಹಳಷ್ಟು ವಿಷಯಗಳು ಪ್ರಸ್ತಾಪ ಆಗುವಂತದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ಬಹು ಅಮೂಲ್ಯವಾಗಿರ್ತಕ್ಕಂಥ ವಿಷಯಗಳನ್ನ ತಿಳಿಸೋದಿದೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ ಆಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ನಿಮ್ ಮದುವೆ ಆಗಿಲ್ವಾ, ಮಕ್ಕಳಾಗ್ಲಿಲ್ವಾ, ಅಥವಾ ಕೆಲಸ ಇಲ್ವಾ, ಅಥವಾ ಜೀವನದ ಜಂಜಾಟದಲ್ಲೇ ನಾನಾ ಪ್ರಶ್ನೆಗಳಲ್ಲಿ ಒದಾಡ್ತಾ ಇದ್ದೀರಾ ಅಂತಂದ್ರೆ ಈಗಲೇ ಈ ಜನ್ಮ ಜಾತಕದಲ್ಲಿ ಅನೇಕ ವಿಷಯಗಳು ಪ್ರಸ್ತಾಪ ಆಗಿರುತ್ತೆ. ನಂಬಿಕೆ ವಿಶ್ವಾಸದಿಂದ ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಮುಂದಿನ ವಿಷಯವನ್ನ ನೋಡಿ. ಈ ಭೂಮಿಗೆ ಸಂಬಂಧ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಹೊಲಗಳಿಗೆ ಸಂಬಂಧಿಸಿರುವಂತದ್ದಾಗಿರ್ಬೋದು, ನ್ಯಾಯಾಲಯದ ಒಂದು ಕೋರ್ಟು ಕಚೇರಿ, ನ್ಯಾಯಾಲಯದ ಒಂದು ಕ್ಷೇತ್ರಗಳಲ್ಲಿ ಕೆಲಸಗಳು ಚೆನ್ನಾಗಿ ನಿಮಗೆ ಒಗ್ಗಿಕೊಳ್ತವೆ. ಮತ್ತೆ ಆ ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡೋದು, ಅಥವಾ ಈ ನೀರಿಗೆ ನೀರ್ ಬಿಡುವಂತದ್ದು, ಅಥವಾ ಈ ಇದು ಪೈಪ್ ಲೈನ್ ಅಥವಾ ಪ್ಲಂಬಿಂಗು ಇಂತಹ ಕಾರ್ಯಗಳಲ್ಲಿ ಕೆಲಸ, ಮತ್ತೆ ಈ ಆ ಬಹಳಷ್ಟು ವಿಶೇಷವಾಗಿ ರಸ್ತೆ ನಿರ್ಮಾಣದ ಕೆಲಸದಂತಹ ಇದರಲ್ಲಿ, ಮತ್ತೆ ಅಣೆಕಟ್ಟು ಅಥವಾ ಸುರಂಗ ಮಾರ್ಗಗಳು ಇಂತಹ ಕ್ಷೇತ್ರದಲ್ಲೂ ಕೂಡ ನಿಮಗೆ ಬಹಳಷ್ಟು ಒಳ್ಳೆಯ ಲಾಭಗಳಿರುವಂತದ್ದು. ರಾತ್ರಿ ಕೆಲಸ ಮಾಡ್ತಕ್ಕಂಥದ್ದು, ಕಾವಲುಗಾರರ ಕೆಲಸ ಮಾಡುವಂಥದ್ದು, ಭೂಮಿಯ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು, ತಂತ್ರಜ್ಞರಾಗಿ ಕೆಲಸ ಮಾಡುವಂಥದ್ದು, ಯಂತ್ರ ಚಾಲಕರಾಗಿ ಅಥವಾ ಯಂತ್ರಗಳ ಮ್ಯಾನುಫ್ಯಾಕ್ಚರ್ ಆಗಿ ಅಥವಾ ಯಂತ್ರಗಳ ಮಾರಾಟ ಮಾಡುವಂತವರಾಗಿ, ಮತ್ತೆ ಈ ಹಡಗು ಅಥವಾ ನೀರಿನಲ್ಲಿ ಮುಳುಗುವಂತಹ ಬಹಳ ವಿಶೇಷವಾದ ರೆಸ್ಕ್ಯೂ ಕೆಲಸಗಳನ್ನ ಮಾಡುವಂಥದ್ದು, ವಾಯುಯಾನ ವಿಭಾಗದಲ್ಲೂ ಕೂಡ ನಿಮಗೆ ಕೆಲಸಗಳಾಗುವಂಥದ್ದು ಅಥವಾ ಅಂತ ಕ್ಷೇತ್ರಗಳು ಒಗ್ಕೊಳ್ತವೆ. ವಿವಿಧ ಬಿಡಿ ಭಾಗಗಳನ್ನ ಜೋಡಿಸುವಂತಹ ಕ್ಷೇತ್ರಗಳಲ್ಲಿ ಲಾಭ ಇದೆ. ಮತ್ತೆ ಈ ವಸೂಲಿ ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುವಂತಹ ಕ್ಷೇತ್ರಗಳಾಗಿರ್ತಕ್ಕಂಥದ್ದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತೆ ನಿಮಗೆ ಸದಾ ಎಚ್ಚರಿಕೆಯಿಂದಿರಬೇಕಾಗಿರುವಂತಹ ಆರೋಗ್ಯದ ಬಗ್ಗೆ ತಿಳಿಸ್ಕೊಡೋಣ. ಆದ್ರೆ ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದೀವಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಸಿಗ್ತವೆ. ಈಗಲೇ ಆ ಆ ವಿಡಿಯೋಗಳು ನಿಮ್ಗೆ ಬೇಕಾಗಿರುವಂತಹ ನಕ್ಷತ್ರದ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೋಬಹುದು. ಇನ್ನು ಸದಾ ಎಚ್ಚರಿಕೆಯಿಂದಿರಬೇಕಾಗಿರ್ತಕ್ಕಂಥ ಆರೋಗ್ಯ ಅಂಶ ಯಾವುದು ಅಂತಂದ್ರೆ ನೋಡಿ, ಈ ಸ್ವಲ್ಪ ವಾಂತಿಯಂತಹ ಅಥವಾ ಅಲರ್ಜಿಯಂತಹ, ಡಸ್ಟ್ ಅಲರ್ಜಿ ಅಂತಹ, ಖಿನ್ನತೆಯಂತಹ ಸಮಸ್ಯೆಗಳು, ಮತ್ತೆ ಈ ಗಂಟಲು ನೋವಿನಂತಹ ಸಮಸ್ಯೆಗಳು, ಅಥವಾ ಬಾಡಿಯಲ್ಲಿ ನಿಮ್ಮ ದೇಹದಲ್ಲಿ ಕೊಬ್ಬಿನ ಅಂಶಗಳು ಹೆಚ್ಚಾಗುವಂತಹ ಸಮಸ್ಯೆಗಳಿರ್ತವೆ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಇವು ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಆರೋಗ್ಯವೇ ಭಾಗ್ಯ. ನಿಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನಿಮ್ಮ ಉದ್ಯೋಗ ಚೆನ್ನಾಗಿರುತ್ತೆ, ಉದ್ಯೋಗ ಚೆನ್ನಾಗಿತ್ತು ಅಂತಂದ್ರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳು ಚೆನ್ನಾಗಿರುತ್ತೆ, ಹಣಕಾಸಿನ ಸ್ಥಿತಿಗತಿಗಳು ಚೆನ್ನಾಗಿದ್ರೆ ಸಹಜವಾಗಿ ಆರ್ಥಿಕವಾಗಿ ನೀವು ತುಂಬಾ ಬಲಿಷ್ಠರಾಗ್ತೀರಿ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಆಯ್ತಾ? ಇದ್ರ ಬಗ್ಗೆ ಗಮನದಲ್ಲಿ ಇಟ್ಕೊಳ್ಳಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.